ಖುಷಿ ಪಡೋರು, ಹಡೋರು, ದುಃಖ ಪಡೋರು ಅವರ ಇಚ್ಛೆಯಿಂದ ಮಾಡಲಿ. ನಿಮಗೂ ಒಳ್ಳೆ ಆಹಾರ ಸಿಗ್ತಾ ಇದೆಯಲ್ಲ.
D K Shivakumar Mallikarjun Kharge ಅವರನ್ನ ಭೇಟಿ ಮಾಡಿ, ಇದೇನು ಸರ್ ಎರಡೂವರೆ ವರ್ಷ ಆಯಿತು, ಸಿ ಎಂ ಸ್ಥಾನ ಬದಲಾವಣೆ ಅಂತ ಮಾತು ಕೊಟ್ಟಿದ್ದವರು ಯಾವುದೇ ಭರವಸೆ ಮತ್ತೆ ಸಿಗ್ತಾನೆ ಇಲ್ವಲ್ಲ, ನನಗೆ ದಿನ ಹತ್ರ ಬಂದಿದೆ, ಏನು ಮಾಡಬೇಕೀಗ ನಾನು ಅನ್ನೋ ಪ್ರಶ್ನೆಯನ್ನು ಎ ಐ ಸಿ ಸಿ ಅಧ್ಯಕ್ಷರ ಮುಂದೆ ಇಟ್ಟಿದ್ದಾರೆ. ಇದಕ್ಕೆ ಎ ಐ ಸಿ ಸಿ ಕೊಟ್ಟ ಉತ್ತರ ಏನು, ಇದನ್ನು ಹೇಗೆ d k shivakumar ತಗೋತಾ ಇದ್ದಾರೆ, ಈ ಎಲ್ಲ ಡೀಟೇಲನ್ನು ಈ ಸ್ಟೋರಿಯಲ್ಲಿ ನೋಡೋಣ. ಈ ರಾಜ್ಯದಲ್ಲಿ ಪವರ್ ಶೇರಿಂಗ್ನ ವಿಚಾರ ಚರ್ಚೆ ಆಗೋದಕ್ಕೆ ಶುರುವಾಗಿ ಆರು ತಿಂಗಳು ಕಳೀತು. ಯಾವಾಗ ಡಿ ಕೆ ಸಿ ಎಂ ಪಟ್ಟಕ್ಕೇರ್ತಾರೆ ಅನ್ನೋದು ಸ್ವತಃ ಡಿ ಕೆಗಿಂತ ಹೆಚ್ಚು ಕುತೂಹಲ ಬಿ ಜೆ ಪಿಯವರಿಗಿದೆ, ಬೇರೆ ಬೇರೆ ಮಾಧ್ಯಮದವ್ರಿಗೂ ಕೂಡ ಇದೆ. ಹೀಗಿರುವಾಗ d k shivakumar ಪ್ರಯತ್ನ ಮಾಡದೆ ಬಿಟ್ಟಿದ್ದಾರಾ? ಇಲ್ಲ. d k shivakumar ಹೋಗಿದ್ದಾರೆ, ಹೈಕಮಾಂಡ್ ಭೇಟಿಯಾಗಿದ್ದಾರೆ, ರಾಹುಲ್ ಗಾಂಧಿ ಅವ್ರನ್ನ ಭೇಟಿಯಾಗೋದಕ್ಕೆ ಸಿಕ್ಕಿಲ್ಲ. ಆದರೆ mallikarjun kharge ಅವರ ಜೊತೆ ಸರ್ ಕೊಟ್ಟ ಮಾತಿನ ರೀತಿ ನನಗೆ ಸಿ ಎಂ ಸ್ಥಾನ ಸಿಗಬೇಕು ಅನ್ನೋ ಮಾತನ್ನು ಇಟ್ಟಿದ್ದಾರೆ. ಅದಕ್ಕೆ ಖರ್ಗೆ ಹೇಳಿದ್ದಿಷ್ಟು, ನೋಡಿ d k shivakumar ಅವರೇ, siddaramaiah ನವರಿಗೆ ಮಾತಾಡಿ ಒಪ್ಸೋದಕ್ಕೆ ಆಗುತ್ತಾ? siddaramaiah ನವರು ಯಾರ ಮಾತನ್ನಾದರೂ ಕೇಳ್ತಾರಾ? ಅವರು ಇವಾಗ ಬಿಡಿ ಅಂತಂದರೆ ಸಿ ಎಂ ಸ್ಥಾನನ ಕೇಳೋದು ಕಷ್ಟ. ಇನ್ನು ರಾಹುಲ್ ಗಾಂಧಿ ಅವ್ರಿಗೆ siddaramaiah ನವರನ್ನ ಒಪ್ಸೋದಕ್ಕೆ ಅವ್ರಿಗೂ ಕೂಡ ಒಂಥರ ಮುಜುಗರ ಇದ್ದ ಹಾಗಿದೆ. ಬಿಹಾರದಲ್ಲಿ ಹೀನಾಯ ಸೋಲಾಗಿದೆ, ಮಹಾರಾಷ್ಟ್ರದಲ್ಲಿ ಸೋತಿದ್ದೀವಿ, ದೆಹಲಿಯಲ್ಲಿ ಸೋಲಾಗಿದೆ, ಎಲ್ಲೂ ಕೂಡ ನಮಗೆ ಒಳ್ಳೆ ಸ್ಥಾನಗಳು ಬರ್ತಾ ಇಲ್ಲ. ಇರೋದೊಂದು ಕರ್ನಾಟಕದಲ್ಲಿ ಸುಭದ್ರ ಸರ್ಕಾರ ಇದೆ. ಈಗ ಸಿ ಎಂ ಬದಲಾವಣೆ ಅಂತ ಹೊರಟ್ರೆ ಅದೊಂದು ದೊಡ್ಡ ಸುದ್ದಿ ಆಗುತ್ತೆ. ಇದನ್ನು siddaramaiah ನವರು ಒಲ್ಲದ ಮನಸ್ಸಿಂದ ಮಾಡೋದಕ್ಕೆ ಹೊರಟ್ರೆ ಆಗ ಒಂದಷ್ಟು ಛಿದ್ರ ಮನಸ್ಥಿತಿಗಳು, ಒಂದಷ್ಟು ರೆಬೆಲ್ ಆಗೋದಕ್ಕೆ ಕಾದಿರುವಂತಹ ಒಂದಷ್ಟು ನಾಯಕರು ಈ ಅವಕಾಶವನ್ನು ದುರುಪಯೋಗ ಪಡಿಸ್ಕೊಳ್ಳಬಹುದು. ಈ ಅವಕಾಶದ ಲಾಭ ಪಡ್ಕೊಳ್ಳೋಕೆ ತಮಗೇನೇನು ಬೇಕೋ ಅದನ್ನು ಡಿಮಾಂಡ್ ಮಾಡಬಹುದು. ನಿಮಗದೆಲ್ಲ ಗೊತ್ತೇ ಇದೆ. ನೀವು ಪಕ್ಷದ ಶಿಸ್ತಿನ ಸಿಪಾಯಿ, ನಿಮ್ಮನ್ನು ಒಪ್ಪಿಸಬಹುದು ನಾವು. ಪಕ್ಷ ನಿಮ್ಮ ಜೊತೆಗಿದೆ. ಮುಂದಿನ ಬಾರಿ ನೀವೇನು ಹೇಳ್ತೀರೋ ಅದನ್ನು ನಾವು ಮಾಡ್ತೀವಿ, ಅದನ್ನು ನಾವು ನೋಡ್ಕೋತೀವಿ. ಮುಂದಿನ ಚುನಾವಣೆಯಲ್ಲಿ ಮತ್ತೆ ಕಾಂಗ್ರೆಸ್ಸನ್ನು ಗಟ್ಟಿಯಾಗಿ ನಿಲ್ಲಿಸೋಣ, ಗೆಲ್ಲಿಸೋಣ. ಆಗ ನೀವೇನು ಸಿ ಎಂ ಸ್ಥಾನದ ನಿಮ್ಮ ಬೇಡಿಕೆ ಇದೆಯಲ್ಲ, ಆವಾಗ ನಾನೇ ನಿಮ್ಮ ಜೊತೆ ನಿಂತ್ಕೋತೀನಿ, ಸಿ ಎಂ ಸ್ಥಾನ ನಿಮಗೆ ಸಿಕ್ಕೇ ಸಿಗುತ್ತೆ. ಈಗ ಈ ಸ್ಥಿತಿಯಲ್ಲಿ ನಾವು ರಾಹುಲ್ ಗಾಂಧಿಯವ್ರ ಜೊತೆ ಹೇಳಿದರೆ, ಸಿದ್ದರಾಮಯ್ಯನವ್ರನ್ನ ಒಪ್ಪಿಸ್ಬೇಕು ಅಂತ ಒತ್ತಡ ತಂದರೆ ಅದು ಒಂದು ಬಿರುಕಿಗೆ ಕಾರಣ ಆಗಬಹುದು, ಪಕ್ಷದಲ್ಲೊಂದು ಬ್ರೇಕ್ ಬರಬಹುದು. ಇದರಿಂದಾಗಿ ಸಂಪೂರ್ಣ ಬಹುಮತದ ಸರ್ಕಾರ ಕೂಡ ಒಂದು ಶೇಕ್ ಆಗಬಹುದು. ಇದರ ಲಾಭವನ್ನು bjp ಚೆನ್ನಾಗಿ ಬಳಸ್ಕೊಳ್ಬಹುದು. ವಿಚಾರ ಮಾಡಿ. ಸಿದ್ದರಾಮಯ್ಯನವರು ರೆಬೆಲ್ ಆಗೋದಕ್ಕೂ ರೆಡಿ. ಅವರು ಅವರು ಮೂಲ ಕಾಂಗ್ರೆಸ್ಸಿಗರೇನೂ ಅಲ್ಲ. ಅವರಿಗೆ ಈ ಪಕ್ಷ ಎಲ್ಲವನ್ನು ಕೊಟ್ಟಿದೆ, ಇನ್ನು ಮುಂದೆ ಪಕ್ಷದಿಂದ ಅವ್ರಿಗೆ ಆಗಬೇಕಾಗಿದ್ದೇನೂ ಇಲ್ಲ. ಆದರೆ ಅವ್ರಿಗಿರುವ ಶಕ್ತಿನ ನಾವಿಲ್ಲಿ ಕಡೆಗಣಿಸೋ ಹಾಗಿಲ್ಲ. ಹಾಗಾಗಿ ನಾವೇ ಸ್ವಲ್ಪ ತಾಳ್ಮೆಯಿಂದ ನಡೆದ್ರೆ ಒಳ್ಳೇದು ಅಂತ ಅನಿಸುತ್ತೆ. ಸದ್ಯ ರಾಹುಲ್ ಗಾಂಧಿ ಅವ್ರಿಗೂ ಕೂಡ ಈ ವಿಷಯವನ್ನು ಮಾತಾಡೋದಕ್ಕೆ ಇಷ್ಟ ಇಲ್ಲ. ಸೋಲುಗಳ ಮೇಲೆ ಸೋಲುಗಳಾಗ್ತಾ ಇರುವಾಗ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಅಂತ ಹೇಳಿದರೆ ಇದು ಕಾಂಗ್ರೆಸ್ಗೆ ಒಂಥರದ ಕಪ್ಪು ಚುಕ್ಕೆ ರೀತಿ. ಒಂದರ್ಥದಲ್ಲಿ ಕಾಂಗ್ರೆಸ್ನ ಎಲ್ಲರೂ ಕೂಡ ಗಮನಿಸ್ತಾರೆ, ಹೈಕಮಾಂಡ್ ಒಂದು ಬದಲಾವಣೆ ತರೋದಕ್ಕೆ ಹೊರಟಿದೆ, ಆದರೆ ಅಲ್ಲಿ ಬದಲಾವಣೆ ತಂದರೆ ಮುಂದೇನಾಗಬಹುದು ಅನ್ನೋ ಚರ್ಚೆಗಳು ಒಂಥರ ದೇಶಾದ್ಯಂತ ಶುರುವಾದರೆ ಆಗ ಒಂದು ದೊಡ್ಡ ರಾಜ್ಯವನ್ನು ಗೆದ್ದಿರುವ ಕಾಂಗ್ರೆಸ್ಗೆ ಆ ರಾಜ್ಯದಲ್ಲೇ ಸರಿಯಾದ ಒಂದು ಒಗ್ಗಟ್ಟಿಲ್ಲ ಅನ್ನುವ ಚರ್ಚೆಗಳು ಶುರುವಾಗ್ತವೆ. ಸಿದ್ದರಾಮಯ್ಯನವ್ರಿಗೆ ಈ ಒಂದು ವಿಚಾರನ ಹೇಳಿ ಅವ್ರನ್ನ ಕನ್ವಿನ್ಸ್ ಮಾಡೋದು, ಅವರು ಯಾವ ತರಹದ ವ್ಯಕ್ತಿತ್ವ ಅನ್ನೋದು ನಿಮಗೆ ಗೊತ್ತಿದೆ, ಅವರ ಮನಸ್ಥಿತಿ ಏನು ಅನ್ನೋದು ಗೊತ್ತಿದೆ. ಅವರು ತಾನು ಹೇಳಿದ್ದನ್ನು ನಡೆಸಬೇಕು, ತಾನು ಅಂದ್ಕೊಂಡಿದ್ದನ್ನು ಮಾಡಬೇಕು ಅನ್ನೋಂಥ ವ್ಯಕ್ತಿ. ಅವರು ಪಟ್ಟು ಹಿಡಿದು ಕೂತ್ಕೊಂಡ್ರೆ ಅವರು ಅದನ್ನು ಮಾಡೇ ತೀರ್ತಾರೆ. ಹಾಗಾಗಿ ಇನ್ನೂ ಒಂದು ಸಾರಿ ವಿಚಾರ ಮಾಡಿ ಅಂತ d k shivakumar ಅವ್ರಿಗೆ ಡೀಟೇಲ್ ಆಗಿ ಪರಿಸ್ಥಿತಿಯನ್ನು ವಿವರಿಸಿದ್ದಾರೆ mallikarjun kharge ಅವರು. ಈಗ ಏನು ಮಾಡಬೇಕು ಅಂತ d k shivakumar ಯೋಚನೆ ಮಾಡಿ ಮಾಧ್ಯಮದ ಮುಂದೆ ಬಂದು, ನೀವೆಲ್ಲರೂ ಏನೋ ಮಾತಾಡ್ತಾ ಇದ್ದೀರಾ, ವಿರೋಧ ಪಕ್ಷದವ್ರಿಗೆ ಒಂದು ವಿಷಯ ಸಿಕ್ಕಿದೆ, ಎಲ್ಲರೂ ಖುಷಿಯಾಗಿರಿ, ನೀವು ಚೆನ್ನಾಗಿದ್ರಲ್ವ ನಾವು ಚೆನ್ನಾಗಿರೋದು ಅಂತ ಮನಸ್ಸೊಳಗಡೆ ಬೇಜಾರಿಟ್ಕೊಂಡು ನೋವನ್ನಿಟ್ಕೊಂಡು ತನ್ನ ಮಾತಿಗೆ ಯಾರು ನಿಲ್ತಾ ಇಲ್ವಲ್ಲ, ಕೊಟ್ಟ ಮಾತಿಗೆ ಯಾರು ನಿಲ್ತಾ ಇಲ್ಲ, ನನಗೆ ಕೊಡಬೇಕಾಗಿದ್ದು ಕೊಡ್ತಾ ಇಲ್ಲ, ಈ ಬೇಸರ d k shivakumar ಅವರಲ್ಲಿದೆ. ಅದನ್ನೇ ಮಾಧ್ಯಮಗಳ ಮುಂದೆ ಬಂದು ಹೇಳೋಕ್ಕೂ ಆಗದೆ ಬಿಡೋಕ್ಕೂ ಆಗದೆ ಈ ಮಾತನ್ನು ಆಡಿದ್ದಾರೆ ಅನ್ನುವಂಥದ್ದು ಕಾಂಗ್ರೆಸ್ನ ಆಂತರಿಕ ಮೂಲಗಳಿಂದ ಬರ್ತಾ ಇರುವಂಥ ಮಾಹಿತಿ.
ಸರ್, d k shivakumar ಅವರು ಶ್ರಮ ಹಾಕಿದ್ದಾರೆ, ಪಕ್ಷಕ್ಕಾಗಿ ದುಡಿದಿದ್ದಾರೆ, ಸಾಕಷ್ಟು ಪ್ರಯತ್ನವನ್ನು ನಡೆಸಿದ್ದಾರೆ. ಆದರೆ ಯಾಕೆ ಡೆಲ್ಲಿಗೆ ಹೋದ್ರು ಕೂಡ ಹೈಕಮಾಂಡ್ ನಾಯಕರನ್ನು ಭೇಟಿ ಮಾಡಬೇಕು, ಸಾಕಷ್ಟು ಪ್ರಯತ್ನಗಳು ಆಗ್ತಿದ್ದಾವೆ ಅಂತ ಹೇಳ್ತಿದ್ದಾರೆ. ಯಾಕೆ ಸರ್? ಒಂದ್ ಕಡೆ ಬಿಜೆಪಿಯವರು ನಿಮ್ಮ ಪಕ್ಷದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ವ್ಯಂಗ್ಯವನ್ನು ಮಾಡ್ತಿದ್ದಾರೆ.
ಇದು ಪಾಪ ಖುಷಿ ಪಡೋರು, ಹಡೋರು, ದುಃಖ ಪಡೋರು ಅವರ ಇಚ್ಛೆಯಿಂದ ಮಾಡಲಿ. ನಿಮಗೂ ಒಳ್ಳೆ ಆಹಾರ ಸಿಗ್ತಾ ಇದೆಯಲ್ಲ, ನೀವೆಲ್ಲ ಚೆನ್ನಾಗಿ ಖುಷಿ ಪಡ್ತಾ ಇದ್ದೀರಲ್ಲ, ಖುಷಿ ಪಡಿ. ಜನ ಎಲ್ಲ ನೀವೆಲ್ಲ ಸಂತೋಷವಾಗಿದ್ರೆ ನಾವು ಸಂತೋಷವಾಗಿದ್ದೀವಿ.
ಸಹಜವಾಗಿ ಸಿದ್ದರಾಮಯ್ಯನವರು ಐದು ವರ್ಷ ಸೀಟ್ ಮೇಲೆ ಕೂತ್ಕೋಬೇಕು ಅಂತ ಫಿಕ್ಸ್ ಆಗಿದ್ದಾರೆ. ಅವರು ಯಾರ ಮಾತನ್ನು ಕೇಳೋ ವ್ಯಕ್ತಿ ಕೂಡ ಅಲ್ಲ. ತನಗೆ ಸರಿ ಅನಿಸಿದ್ದನ್ನೇ ಮಾಡೋದು. ಕೊಟ್ಟ ಮಾತಿಗೆ ನಿಲ್ತಾರಾ ಅಂತಂದರೆ ಅವರು ಅನ್ನಭಾಗ್ಯಕ್ಕೆ ಮಾತು ಕೊಟ್ಟಿದ್ರು, ಅದಕ್ಕೂ ನಿಂತಿಲ್ಲ. ಗೃಹಲಕ್ಷ್ಮಿ ಕೊಡ್ತೀರಿ ತಿಂಗಳು ತಿಂಗಳಂದ್ರೆ ಅದಕ್ಕೂ ನಿಂತಿಲ್ಲ. ನನಗೂ ಫ್ರೀ ನಿನಗೂ ಫ್ರೀ, ಫ್ರೀಯಲ್ಲಿ ಸುಮಾರು ಕಟ್ಟಾಗೋಯ್ತು. ಭರವಸೆಗಳನ್ನು ಈಡೇರಿಸಿದ್ದೀವಿ ಅಂಥೇಳಿ ಪ್ರಣಾಳಿಕೆಗಳ ಲಿಸ್ಟ್ ತೊಗೊಂಬರ್ತಾರೆ, ಅದರಲ್ಲಿ ನೂರಕ್ಕೆ ನೂರು ಈಡೇರಿಸಿದ್ದೀವಿ ಅಂತಾರೆ, ಅರ್ಧಕ್ಕರ್ಧನೂ ಈಡೇರಿರೋದಿಲ್ಲ. ನಾವು ಅತ್ಯಂತ ಸಮೃದ್ಧ ಕರ್ನಾಟಕ ನಿರ್ಮಾಣ ಮಾಡ್ತೀವಿ, ಮೇಜು ಕುಟ್ಟಿ ಹೇಳ್ತಾರೆ ನಮ್ಮದು ನಂಬರ್ ಒನ್ ತಲಾದಾಯದಲ್ಲಿ ಅಂತ. ತಲಾದಾಯದಲ್ಲಿ ಯಾವುದೋ ರಾಜ್ಯ ನಂಬರ್ ಒನ್ ಆಗಿರುತ್ತೆ. ಬಾಯಿ ಬಿಟ್ಟರೆ ಸುಳ್ಳು ಹೇಳುವಂಥ, ತಾನೇ ಸರಿ ತಾನೇ ಮೇಧಾವಿ ತಾನು ಮಾಡಿದ್ದೇ ಸರಿ ಅಂದ್ಕೊಳ್ಳುವಂಥ ಸಿದ್ದರಾಮಯ್ಯನವರು ತಮ್ಮ ದಕ್ಷತೆಯಿಂದ ಕೆಲವೊಂದು ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ, ಒಂದಷ್ಟನ್ನು ಮಾಡ್ತಾ ಇದ್ದಾರೆ. ಆದರೆ ತಾನು ಮಾಡಿದ್ದೇ ಸರಿ ಅಂತ ತಾನು ಅಂದ್ಕೊಂಡಿದ್ದೇ ಆಗಬೇಕು ಅನ್ನೋರಿಗೆ ಪಟ್ಟು ಹಿಡ್ದು ಏನಾದರೂ ನಾವು ಸವಾಲಿಗೆ ಪ್ರತಿ ಸವಾಲು ಅಂತ ನಾವು ಅವರ ರೀತಿಯಲ್ಲೇ ಅವರಷ್ಟೇ ರಫ್ ಆ್ಯಂಡ್ ಟಫ್ ಆಗಿ ಹೊರಟ್ರೆ ಅದು ಪಕ್ಷದಲ್ಲಿ ತೊಂದರೆ ಉಂಟು ಮಾಡುತ್ತೆ, ಪಕ್ಷಕ್ಕೆ ತೊಂದರೆ ಉಂಟು ಮಾಡುತ್ತೆ. ಹಾಗಾಗಿ ಸ್ವಲ್ಪ ತಾಳ್ಮೆಯಿಂದ ಇರಿ ಅಂತ mallikarjun kharge ಅವರು ಕೊಟ್ಟಿರುವಂಥ ಸಲಹೆಯನ್ನು d k shivakumar ಅವರು ಪಾಲಿಸುವ ಲಕ್ಷಣ ಕಾಣಿಸ್ತಾ ಇದೆ. ಹಾಗಾಗಿ ಪಕ್ಷದ ಶಿಸ್ತಿನ ಸಿಪಾಯಿ ಅಂತ ಬರ್ಕೊಂಡಿರುವಂಥ d k shivakumar ಈ ಐದು ವರ್ಷ ಅಧಿಕಾರ ಪಡ್ಕೊಳ್ಳೋದು ಬಹುತೇಕ ಅನುಮಾನ. ಅದು ಸಿದ್ದರಾಮಯ್ಯನವರೇನಾದರೂ ಮನಸ್ಸು ಮಾಡಿದರೆ ಮಾತ್ರ. d k shivakumar ಏನಾದರೂ ರೆಬೆಲ್ ಆಗ್ತಾರೆ ಅನ್ನುವ ಒಂದು ಏನು ಆತಂಕದಲ್ಲಿ ಸಿದ್ದರಾಮಯ್ಯನವರು ಬಿಟ್ಟುಕೊಟ್ರೆ ಮಾತ್ರ ಸಿಗುತ್ತೆ d k shivakumar ಅವ್ರಿಗೆ ಸಿ ಎಂ ಸ್ಥಾನ. ಇಲ್ಲ ಅಂದರೆ ಸಿಗೋ ಸಾಧ್ಯತೆಗಳು ಬಹುತೇಕ ದೂರ ದೂರ ಎರಡು ಸಾವಿರದ ಇಪ್ಪತ್ತೆಂಟರವರೆಗೂ.
ಸರ್, d k shivakumar ಅವರು ಶ್ರಮ ಹಾಕಿದ್ದಾರೆ, ಪಕ್ಷಕ್ಕಾಗಿ ದುಡಿದಿದ್ದಾರೆ, ಸಾಕಷ್ಟು ಪ್ರಯತ್ನವನ್ನು ನಡೆಸಿದ್ದಾರೆ. ಆದರೆ ಯಾಕೆ ಡೆಲ್ಲಿಗೆ ಹೋದ್ರು ಕೂಡ ಹೈಕಮಾಂಡ್ ನಾಯಕರನ್ನು ಭೇಟಿ ಮಾಡಬೇಕು, ಸಾಕಷ್ಟು ಪ್ರಯತ್ನಗಳು ಆಗ್ತಿದಾವೆ ಅಂತ ಹೇಳ್ತಿದ್ದಾರೆ. ಯಾಕೆ ಸರ್? ಒಂದ್ ಕಡೆ ಬಿಜೆಪಿಯವರು ನಿಮ್ಮ ಪಕ್ಷದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ವ್ಯಂಗ್ಯವನ್ನು ಮಾಡ್ತಿದ್ದಾರೆ.
ಇದು ಪಾಪ ಖುಷಿ ಪಡೋರು, ಅಳೋರು, ದುಃಖ ಪಡೋರು ಅವರ ಇಚ್ಛೆಯಿಂದ ಮಾಡಲಿ. ನಿಮಗೂ ಒಳ್ಳೆ ಆಹಾರ ಸಿಗ್ತಾ ಇದೆಯಲ್ಲ, ನೀವೆಲ್ಲ ಚೆನ್ನಾಗಿ ಖುಷಿ ಪಡ್ತಾ ಇದ್ದೀರಲ್ಲ, ಖುಷಿ ಪಡಿ. ಜನ ಎಲ್ಲ ನೀವೆಲ್ಲ ಸಂತೋಷವಾಗಿದ್ರೆ ನಾವು ಸಂತೋಷವಾಗಿದ್ದೀವಿ.